ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಜೂನ್ ತಿಂಗಳು ಅನೇಕ ಶುಭ ಲಾಭಗಳನ್ನು ಕೊಡುವಂಥ ಒಂದು ಮಾಸ ಆಗಿರುತ್ತೆ. ಶುಭ ಗ್ರಹಗಳು ಒಲಿದು ಬರುತ್ತವೆ, ಭರ್ಜರಿ ಶುಭ ಲಾಭಗಳು ಇವೆ ಅಂತ ಹೇಳಿ ಅಲ್ಲಿ ಒಂದು ವಾಕ್ಯ ಬರುತ್ತೆ. ಅಂದರೆ ಶುಭ ಗ್ರಹಗಳಾದ ವಿಶೇಷವಾಗಿ ಗುರುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುವಂಥದ್ದು, ಶುಕ್ರನು ಸಹ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಅವಕಾಶವನ್ನು ಕೊಡುವಂಥದ್ದು. ಅದೇ ರೀತಿ ಬುಧ ಗ್ರಹವು ಸಹ ನಿಮಗೆ ಹೆಚ್ಚಿನ ದಿನಗಳಲ್ಲಿ ಅನುಕೂಲವನ್ನು ಮಾಡಿಕೊಡುವಂಥದ್ದು, ಚಂದ್ರನ ಬೆಂಬಲ ಸಿಗುವಂಥದ್ದು. ಜೊತೆಗೆ ಅತ್ಯಪರೂಪಕ್ಕೆ ಸಿಗುವಂಥ ರವಿಯ ಒಂದು ಆಶೀರ್ವಾದ, ನಿಮ್ಮ ರಾಶಿಯಾಧಿಪತಿಯಾದ ರವಿಯು ಜೂನ್ ತಿಂಗಳು ಪೂರ್ತಿಯಾಗಿ ನಿಮಗೆ ಉತ್ತಮವಾದ ಒಂದು ಅನುಕೂಲವನ್ನು, ಅನುಗ್ರಹವನ್ನು ಮಾಡ್ತಿರುವಂಥ ಒಂದು ಅವಕಾಶ ಇದೆ. ಕರ್ಮಸ್ಥಾನ ಲಾಭಸ್ಥಾನದಲ್ಲಿ ಬುಧಾದಿತ್ಯರ ವಿಶೇಷವಾದ ಅನುಗ್ರಹ ನಿಮಗೆ ಆಗುವಂಥದ್ದು. ಹಾಗಾಗಿ ಬುಧಾದಿತ್ಯರ ಕೃಪೆ ಈ ಕರ್ಮ ಮತ್ತು ಲಾಭಸ್ಥಾನದಲ್ಲಿ ಜೂನ್ ತಿಂಗಳಲ್ಲಿ ಸಿಗುವಂಥ ಏಕೈಕ ರಾಶಿ ಈ ಸಿಂಹರಾಶಿ ಆಗಿರುತ್ತೆ. ಹಾಗಾಗಿ ಪ್ರಮುಖವಾದ ಅನೇಕ ರೀತಿಯ ನಿಮ್ಮ ಒಂದು ಬೇಡಿಕೆಗಳು, ಕೋರಿಕೆಗಳು ಈಡೇರುವಂಥದ್ದು, ದೀರ್ಘಕಾಲದ ಸಮಸ್ಯೆಗಳು ಈಗ ಪರಿಹಾರ ಆಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಘಟನೆ, ಉದ್ಯೋಗ, ವೃತ್ತಿ, ವ್ಯಾಪಾರ ಇದರಲ್ಲಿ ನಿಮಗೆ ಅನೇಕ ರೀತಿಯ ಪ್ರಯೋಜನಕಾರಿಯಾದಂಥ ಘಟನೆಗಳು ಆಗುವಂಥದ್ದು. ನಿಮ್ಮ ಒಂದು ಆರೋಗ್ಯದ ಸಂಬಂಧಿತವಾಗಿ ಇದ್ದ ಚಿಂತೆಗಳು ಈಗ ದೂರವಾಗಿ ಆರೋಗ್ಯವು ಸಹ ಪ್ರಫುಲ್ಲವಾಗಿ ಸುಧಾರಣೆ ಆಗುವಂಥದ್ದು. ಮನೆಯಲ್ಲಿನ ಬಾಂಧವ್ಯ, ಕೌಟುಂಬಿಕ ವಿಚಾರಗಳು ಸಹ ಈಗ ಉತ್ತಮವಾಗಿ ಚೆನ್ನಾಗಿ ಅನುಕೂಲಕರವಾಗುವಂಥ, ಪತಿ ಪತ್ನಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಬಂಧು ಸಹೋದರರ ಬಾಂಧವ್ಯ ಇವೆಲ್ಲವೂ ಈಗ ವೃದ್ಧಿ ಆಗತ್ತೆ. ಅಂದರೆ ಎಲ್ಲ ಹಿಂದೆ ಇದ್ದ ಭಿನ್ನಾಭಿಪ್ರಾಯಗಳು ಅಥವಾ ಎಲ್ಲ ಬೇರೆ ರೀತಿಯ ಕಲಹಗಳು, ಅವಾಗ್ವಾದಗಳು ನಿವಾರಣೆಯಾಗಿ ಸುಖ, ಶಾಂತಿ, ಸಮೃದ್ಧಿಯ ಒಂದು ಅನುಕೂಲತೆಗಳು ಈ ತಿಂಗಳಲ್ಲಿ ಬರಲಿದೆ. ಇನ್ನು ಪ್ರಮುಖವಾಗಿ ಲಾಭಸ್ಥಾನದ ಗುರುವಿನ ಅನುಕೂಲ ಇರುವಂಥ ಏಕೈಕ ರಾಶಿ ನಿಮಗೆ ಆಗಿರುತ್ತೆ. ಗುರುಬಲದ ವಿಶೇಷವಾದ ಲಾಭ ಸಿಂಹರಾಶಿಗೆ ಈಗ ಸಿಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಅಥವಾ ಉದ್ಯೋಗ ಹುಡುಕುವಂಥವರಿಗೆ ಉದ್ಯೋಗಗಳು ಸಿಗುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಏನಾದ್ರು ಹೊಸದರ ಆರಂಭ ಮಾಡಬೇಕನ್ನೋರಿಗೆ ಆ ಆರಂಭ ಮಾಡುವಂಥ ಅವಕಾಶಗಳು ಸಿಗುವಂಥದ್ದು. ದೂರ ಪ್ರಯಾಣ, ಯಾತ್ರಾ ಸ್ಥಳಗಳ ಸಂದರ್ಶನ, ತೀರ್ಥಕ್ಷೇತ್ರಗಳ ಸಂದರ್ಶನ, ಧಾರ್ಮಿಕವಾದ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ, ಧಾರ್ಮಿಕವಾದ ಕಾರ್ಯಗಳನ್ನು ಮಾಡುವಂಥ ಈಗ ಅನೇಕ ರೀತಿಯ ಸದಾವಕಾಶಗಳು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ಬರಲಿವೆ. ಇನ್ನು ಸ್ವಂತವಾದ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ ಏನೆಲ್ಲ ಮಾಡ್ತಾಯಿದ್ರೋ ಅಂತಹ ಚಟುವಟಿಕೆಯಲ್ಲಿ ಈಗ ಲಾಭಗಳು ಜಾಸ್ತಿ ಬರ್ತವೆ. ಅದು ಹಿಂದೆ ಆಗಿದ್ದ ನಷ್ಟಗಳು ಈಗ ಭರ್ತಿಯಾಗಿ ಹೆಚ್ಚಿನ ಲಾಭಗಳು, ಆದಾಯಗಳು ಬರುವಂಥದ್ದು. ಹೊಸದರ ಆರಂಭಕ್ಕೆ, ಯೋಜನೆಗಳಿಗೆ ಚಾಲನೆ ಸಿಗಲಿದೆ.
ಹಾಗಾಗಿ ಯಾವುದೇ ಕ್ಷೇತ್ರ ಇರಲಿ, ವಿದ್ಯಾರ್ಥಿಗಳಿರಲಿ ಅಥವಾ ಉದ್ಯೋಗ ನಿರತರಿರಲಿ, ಕೈಗಾರಿಕೆ ನಡೆಸೋರಿರಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಉದ್ಯಮಗಳನ್ನು ಮಾಡುವಂಥವ್ರಿರಲಿ, ಎಲ್ಲರಿಗೂ ಈಗ ಅನುಕೂಲಕರ ವಾತಾವರಣ ಈ ಜೂನ್ ತಿಂಗಳಲ್ಲಿ ಬರಲಿದೆ. ಅದೃಷ್ಟ ಒಲಿದು ಬರುತ್ತೆ ಅಂತ ಹೇಳ್ತೀವಲ್ಲ, ಹಾಗಾಗಿ ಶುಭ ಗ್ರಹಗಳ ವಿಶೇಷವಾದ ಅನುಕೂಲಗಳು, ಗ್ರಹಾನುಕೂಲಗಳು ಬರೋದ್ರಿಂದ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲ ಈ ಜೀವಮಾನದಲ್ಲಿ ಬರುವಂಥ ಕೆಲವು ಅವಕಾಶಗಳು ಗುರುವಿಂದ ಬರುತ್ತೆ, ಅಥವಾ ವರ್ಷದಲ್ಲಿ ಒಂದು ಅಥವಾ ಎರಡು ಬಾರಿ ಸಿಗುವಂಥ ಅವಕಾಶ ಸೂರ್ಯನಿಂದ ಬಂದಿದೆ. ಇನ್ನು ಮಧ್ಯೆ ಮಧ್ಯೆ ನಿಮಗೆ ಅಡೆತಡೆ ಒಡ್ಡಿದ್ದರೂ ಹಣಕಾಸಿಗೆ ಸಂಬಂಧಪಟ್ಟ ಶುಕ್ರನು ಸಹ ಈಗ ಉತ್ತಮವಾದ ಭಾಗ್ಯಸ್ಥಾನದಲ್ಲಿ ಬಂದಿದ್ದಾನೆ. ಹಾಗಾಗಿ ಅಪರೂಪದ ಅತ್ಯಪರೂಪದ ಹಲವಾರು ಅವಕಾಶಗಳು ನಿಮ್ಮನ್ನು ಅರಸಿಕೊಂಡು ಬಂದಿವೆ. ಈ ವರ್ಷದ ಅನೇಕ ರೀತಿಯ ಅದ್ಭುತವಾದ ಘಟನೆಗಳು ಈ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರ ಜೀವಮಾನದಲ್ಲಿ ಜರುಗಲಿವೆ. ಇನ್ನು ಉನ್ನತ ಶಿಕ್ಷಣಕ್ಕೆ ಯಾರು ಅಪೇಕ್ಷೆ ಪಡೋರು ಇದ್ದರೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಲ್ಗೊಳ್ಳುವಂಥ ವಿದ್ಯಾರ್ಥಿಗಳಿಗೆ ಇದರ ಒಂದು ಈಗಿನ ಫಲಿತಾಂಶಗಳು ನಿಮಗೆ ಪೂರಕವಾಗಿ ಬರ್ತವೆ. ನಿಮ್ಮ ಪ್ರಯತ್ನಕ್ಕೆ ಸಫಲತೆ ಅಂದರೆ ಹಿಂದೆ ಎಷ್ಟು ಪ್ರಯತ್ನ ಮಾಡಿದರೂ ಅಲ್ಲಿ ನಿಮಗೆ ಆ ಫಲಗಳು ಸಿಕ್ಕಿರದೆ ಇದ್ದಂಥವರಿಗೆ ಈ ವರ್ಷದಲ್ಲಿ ಆ ಫಲಗಳು ಸಿಗ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಈ ದೀರ್ಘಕಾಲೀನ ಕನಸುಗಳು ಕೈಗೂಡುವಂಥ, ನನಸಾಗುವಂಥ ಯೋಜನೆ, ವಾಹನ ಕೊಳ್ಳುವಂಥ ಅಪೇಕ್ಷೆಗಳವರಿಗೆ ವಾಹನ ಕೊಳ್ಳುವಂಥ ಅವಕಾಶ, ಮನೆ ಭೂಮಿ ಕೊಳ್ಳುವಂಥ ಒಂದು ಅಪೇಕ್ಷೆ ಉಳ್ಳವರಿಗೆ ಅಂಥದ್ದನ್ನು ಮಾಡಿಕೊಳ್ಳುವಂಥ ಅವಕಾಶ, ಇನ್ನು ವಿವಾಹದ ಪ್ರಯತ್ನ ಉಳ್ಳಂಥವರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಈ ರೀತಿ ನಿಮ್ಮ ಒಂದು ಜೀವಮಾನದ ಸಾಧನೆಗಳನ್ನು ಮಾಡಲಿಕ್ಕೆ ಈಗ ಪೂರಕವಾದ ಅವಕಾಶ. ಇನ್ನು ಬೇರೆ ಬೇರೆ ರೀತಿಯ ಯುವಕರು, ಸಾಧಕರು, ಕ್ರೀಡಾ ಚಟುವಟಿಕೆ, ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಅಥವಾ ಸಾಮಾಜಿಕ ಜಾಲತಾಣ, TV, cinema, ಮಾಧ್ಯಮ ಅಥವಾ ಇನ್ನಿತರ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಅಪೇಕ್ಷೆಯುಳ್ಳವರಿಗೆ ಸಾಧನೆ ಅವಕಾಶ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಒಂದು ಸ್ಪರ್ಧೆಗಳಲ್ಲಿ ಜಯ ಸಿಗುವಂಥ ಅವಕಾಶ, ಅಥವಾ ಯಾವುದೇ ರೀತಿಯ ಒಂದು ಸರ್ಕಾರ ಪ್ರಾಯೋಜಿತವಾದ ಯೋಜನೆಗಳ ಲಾಭ ಸಿಗುವಂಥ ಅವಕಾಶ, ದೀರ್ಘಕಾಲದ ನಿಮ್ಮ ಸಾಧನೆಗೆ ಈಗ ಪ್ರತಿಭಾ ಪುರಸ್ಕಾರ ಅಥವಾ ಜನಪ್ರಿಯತೆ ಸಿಗುವಂಥ ಅವಕಾಶ ಎಲ್ಲವೂ ನಿಮ್ಮ ಮನೆ ಬಾಗಿಲಿಗೆ ಬರುವಂಥದ್ದು ಅವಕಾಶ ಇದೆ. ಹಾಗಾಗಿ ಸಿಂಹರಾಶಿಯವರಿಗೆ ಜೂನ್ ತಿಂಗಳು ಅದೃಷ್ಟದಾಯಕವು, ಸುಖದಾಯಕವು, ಸೌಭಾಗ್ಯದಾಯಕವಾಗಿವೆ. ತಿಂಗಳು ಪೂರ್ತಿ ಸೂರ್ಯನು ನಿಮ್ಮ ರಾಶಿಯಾಧಿಪತಿ ಆಶೀರ್ವಾದ ಮಾಡ್ತಾನೆ. ತಿಂಗಳು ಪೂರ್ತಿ ಶುಕ್ರನ ಅನುಗ್ರಹ ಇರುತ್ತೆ. ತಿಂಗಳು ಪೂರ್ತಿ ಗುರುವಿನ ಬೆಂಬಲ ಇರುತ್ತೆ. 22ನೇ ತಾರೀಕುವರೆಗೂ ಬುಧನು ನಿಮಗೆ ಪೂರಕವಾಗಿರ್ತಾನೆ. ಇವೆಲ್ಲವೂ ಸಾಮಾನ್ಯವಾಗಿ ಉತ್ತಮ ಫಲವನ್ನು ಅನುಭವಿಸುವಂಥದ್ದು. ಇನ್ನು ಸಣ್ಣ ಪುಟ್ಟ ಏರುಪೇರುಗಳು ಇಲ್ಲ ಅಂತೇನಿಲ್ಲ. ಅಲ್ಲಿ ನಿಮಗೆ ಈ ಶನಿ, ರಾಹು, ಕೇತುಗಳ ವೈರುಧ್ಯ ಇದ್ದೇ ಇರುತ್ತೆ. ಈಗ ಇವೆಲ್ಲವೂ ಅನುಕೂಲವಾಗಿದ್ದರೂ ಅನಾನುಕೂಲದ ಕೆಲವು ಗ್ರಹಗಳು ಇದ್ದಾವೆ, ಇಲ್ಲ ಅಂತೇನಿಲ್ಲ. ಅಲ್ಲಿ ಶನಿ, ರಾಹು, ಕೇತುಗಳ ವೈರುಧ್ಯ ಕಾರಣ ಅಷ್ಟಮದ ಶನಿ, ಅಲ್ಲಿ ಸಪ್ತಮದ ರಾಹು, ಜನ್ಮದ ಕೇತು, ಕೇತುವಿಗೆ ಜನ್ಮದಲ್ಲಿ ಬಂದಾನೆ. ಹಾಗಾಗಿ ಇಲ್ಲಿ ಕೆಲವೊಮ್ಮೆ ನಿಮಗೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಅಥವಾ ಮಿತ್ರ ರೂಪದ ಶತ್ರುಗಳು, ಅಥವಾ ನಿಮ್ಮ ಒಂದು ಏಳಿಗೆಯನ್ನು ಸಹಿಸದೆ ನಿಮಗೆ ಏನಾದರೂ ಕೇಡು ಮಾಡಬೇಕು ಅನ್ನುವಂಥವ್ರು, ಅವರು ನಿಮ್ಮ ಸಂಬಂಧಿಕರಿರ್ಬೋದು, ಮಿತ್ರರಲ್ಲೇ ಇರ್ಬೋದು, ಅಥವಾ ಯಾವುದೇ ರೀತಿಯ ಅಪರಿಚಿತರೇ ಇರ್ಬೋದು. ಹೀಗಾಗಿ ಯಾವುದೇ ರೀತಿಯ ನಿಮಗೆ ಇಂಥ ಒಂದು ಶತ್ರು ಪೀಡೆಗಳು ಹೆಚ್ಚಳ ಆಗ್ಬೋದು, ಅಥವಾ ಯಾವುದೇ ರೀತಿಯ ನಿಮ್ಮ ಒಂದು ಸೀಕ್ರೆಟನ್ನು, ನಿಮ್ಮ ಒಂದು ರಹಸ್ಯವನ್ನು ಅರಿತುಕೊಂಡು ಅದನ್ನೇ ನಿಮಗೆ ಅಸ್ತ್ರವಾಗಿ ನಿಮ್ಮ ಮೇಲೆ ಪ್ರಯೋಗ ಮಾಡುವಂಥದ್ದು ಇವೆಲ್ಲ ಜರುಗ್ಬೋದು. ಹಾಗಾಗಿ ಇಂತಹ ವಿಚಾರವಾಗಿ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು.
ಮಾತು, ನಡವಳಿಕೆ ಜೊತೆಗೆ ಸಾರ್ವಜನಿಕವಾದ ಸಂಪರ್ಕ, ಇದೆಲ್ಲ ಜೊತೆಗೆ ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾವನ್ನು ಹೇಗೆ ಬಳಸಬೇಕು, ಅದರ ದುರುಪಯೋಗ ಮಾಡದಂತೆ ನೀವು ಎಚ್ಚರ ವಹಿಸಬೇಕು. ಅಲ್ಲಿ ಬರುವಂಥ ಯಾವುದೇ ರೀತಿಯ ಇಂಥ ಸಂದೇಶಗಳು ಅಥವಾ ಯಾವುದೇ ರೀತಿಯ ಲಿಂಕ್ಗಳನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ನೀವು ಕಷ್ಟ ನಷ್ಟಕ್ಕೆ, ಅವಮಾನಕ್ಕೆ ಗುರಿಯಾಗುವಂಥ ಸಾಧ್ಯತೆ ಸಹ ಇರುತ್ತೆ. ಹಾಗಾಗಿ ಶನಿ ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿದ್ದಾರೆ. ಮಂಗಳನು ಸಹ ವೈರುಧ್ಯವಾಗಿ ಇರುವ ಕಾರಣ ಕೆಲವೊಮ್ಮೆ ಈ ಕಲಹಗಳು ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಶುಭ ಗ್ರಹಗಳಿಂದ ಒಳ್ಳೆಯದಾಗೋದು ಖಂಡಿತ ಒಳ್ಳೆಯದೇ ಇರುತ್ತೆ. ಆದರೆ ಕೆಲವೊಂದು ವಿರುದ್ಧವಾದ ಗ್ರಹಗಳು ಸಹ ಇರುವ ಕಾರಣ ಅಂಥ ವಿರುದ್ಧವಾದ ಗ್ರಹಗಳ ಬಗ್ಗೆ ಎಚ್ಚರಿಕೆ ನಿಮಗೆ ಈ ಜೂನಲ್ಲಿ ಬೇಕಾಗತ್ತೆ. ಎಲ್ಲವೂ ಸಾಮಾನ್ಯವಾಗಿ ಯಾವ್ಯಾವ ಗ್ರಹಗಳು ನಿಮಗೆ ಜೂನ್ ತಿಂಗಳಲ್ಲಿ ಉತ್ತಮ ಫಲ ಅಂತ ಗಮನಿಸಾಯಿತು. ಅಲ್ಲಿ ಇನ್ನು ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ, ಆವಾಗ ಏನು ಎಚ್ಚರಿಕೆ ಗಮನಿಸಬೇಕು ಅನ್ನೋದನ್ನು ಈ ಡೇಟ್ಗೆ ಅನುಗುಣವಾಗಿ ಗಮನಿಸೋಣ. ಜೂನ್ 1ರಂದು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಕಷ್ಟ ನಷ್ಟಗಳಿಗೆ ಗುರಿಯಾಗ್ಬೋದು. ಮಾತಿನ ಚಕಮಕಿ ಕಿರಿಯರಲ್ಲಿ ಹಿರಿಯರಲ್ಲಿ ಬರ್ಬೋದಾಗಿದೆ. ತಂದೆ ತಾಯಿ ಅಥವಾ ಅತ್ತೆ ಮಾವ ಅಥವಾ ನಿಮ್ಮ ಸೀನಿಯರ್ ಬಾಸ್ಗಳು ಅವರ ಜೊತೆಗೆ ಮಾತಿನ ಚಕಮಕಿ ಆಗ್ಬೋದು ಈ ಜೂನ್ 1ರಂದು. ಜೊತೆಗೆ ಹಣಕಾಸಿನ ಬಗ್ಗೆ ಸಹ ಕಷ್ಟ ನಷ್ಟಗಳ ಸಾಧ್ಯತೆ ಇದೆ. ಇನ್ನು ಜೂನ್ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ಬೆಂಬಲ ನಿಮ್ಮ ಜನ್ಮದಲ್ಲಿ ಬರುವಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡುತ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಅಥವಾ ಇನ್ನಿತರ ಯಾವುದೇ ಯಾತ್ರೆ ಹೋಗುವಂಥ ಅವಕಾಶಗಳು ಸಹ ಕೆಲವರಿಗೆ ಬರಲಿದೆ. 4, 5ರಲ್ಲಿ ಸ್ವಲ್ಪ ವಿಶೇಷವಾದ ತೊಂದರೆಗಳು ಎದುರಾಗ್ಬೋದು. ಕಷ್ಟ ನಷ್ಟಗಳ ಸಾಧ್ಯತೆ ಇದೆ. ಚಂದ್ರನ ಬೆಂಬಲ ನಿಮಗೆ ಅಷ್ಟು ಅನುಕೂಲವಾಗಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಹಣಕಾಸು ನಷ್ಟಕ್ಕೆ ಗುರಿಯಾಗುವಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರ ವೃತ್ತಿಯಲ್ಲಿ ಸಮಸ್ಯೆಗಳು, ಸವಾಲುಗಳು ಎದುರಾಗ್ಬೋದು. ಇನ್ನು ಆ ಬಳಿಕ ನಿಮಗೆ ಈ 7 ಮತ್ತು 8ನೇ ತಾರೀಕು, 7, 8ರಲ್ಲಿ ವಿಶೇಷವಾದ ಚಂದ್ರನ ಬೆಂಬಲ ಉತ್ತಮವಾಗಿರುತ್ತೆ. ಅನೇಕ ರೀತಿಯ ಪ್ರಯೋಜನಗಳು, ಲಾಭಗಳು ಆಗಲಿವೆ. ಪ್ರಯತ್ನದಲ್ಲಿ ಸಫಲತೆ, ವಿದ್ಯೆಯಲ್ಲಿ ಯಶಸ್ಸು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಎಲ್ಲ ಸಿಗಲಿದೆ. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಜೂನ್ 7, 8ರಲ್ಲಿ. 9, 10, 11 ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಕೆಲವೊಂದು ವಿಚಾರದ ಸ್ವಲ್ಪ ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ಬೋದು. ಮಾತಿನ ಚಕಮಕಿ, ಕಲಹಗಳು ಮನೆಯಲ್ಲಿ ಸಹ ಬರ್ಬೋದು. ನಾನಾ ರೀತಿಯ ಏರುಪೇರುಗಳು ಹಣಕಾಸಿನ ಹರಿವಿನಲ್ಲಿ ಆಗ್ಬೋದು ಅಥವಾ ಸಂಶಯಾಸ್ಪದ ವ್ಯಕ್ತಿಗಳಿಂದ ನಿಮಗೆ ಮನಸ್ಸಿಗೆ ಕಿರಿಕಿರಿ ಆಗುವಂಥ ಘಟನೆಗಳು ಆಗ್ಬೋದು. ಹಾಗಾಗಿ ಇವೆಲ್ಲವನ್ನು ಚೆನ್ನಾಗಿ ಸರಿಯಾಗಿ ನಿಭಾಯಿಸಿಕೊಳ್ಳಿ. ಇವೆಲ್ಲವೂ ಚಂದ್ರನ ಬೆಂಬಲಕ್ಕೆ ಅನುಗುಣವಾಗಿ ಹೇಳುವಂಥ ಫಲ ಆಗಿರುತ್ತೆ. ಅಲ್ಲಿ ನಿಮಗೆ ಆಗಲೇ ಹೇಳಿದಂತೆ ಗುರುವಿನಿಂದ, ಶುಕ್ರನಿಂದ ಅಥವಾ ಇನ್ನಿತರ ಗ್ರಹಗಳಿಂದ ಸಿಗಬೇಕಾದಂಥ ಉತ್ತಮ ಫಲಗಳು ಖಂಡಿತ ಈ ದಿನಗಳಲ್ಲಿ ಸಿಗುತ್ತವೆ. ಹಾಗಾಗಿ ಚಂದ್ರನ ವಿಚಾರದಲ್ಲಿ ಕೆಲವೊಂದು ವಿಚಾರಗಳು ಏರುಪೇರು ಅಷ್ಟೇ ಬರ್ಬೋದು ಹೊರತು ಅದರಿಂದ ತುಂಬ ಕೆಟ್ಟದಾಗತ್ತೆ ಎಂದು ಭಾವಿಸಬೇಕಾಗಿಲ್ಲ. ಇನ್ನು 12, 13ರಲ್ಲಿ ಸಹ ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಜೂನ್ 12, 13ರಲ್ಲಿ ಕೆಲವೊಂದು ವಿಚಾರದಲ್ಲಿ ಹಣಕಾಸು ಸುಮ್ಮ ಹರಿವು ಹೆಚ್ಚಳ ಆಗುವಂಥದ್ದು, ಹಣಕಾಸಿನ ಹೊರ ಹರಿವು ಅಂದರೆ ನಿಮಗೆ ಖರ್ಚುಗಳು ಹೆಚ್ಚಳ ಆಗುತ್ತೆ, ಅನುಮಾನದ ಘಟನೆಗಳು, ಅವಮಾನದ ಘಟನೆಗಳು ಆಗ್ಬೋದು. ಮನೆಯಲ್ಲಿ ಸಹ ಸ್ವಲ್ಪ ನೆಮ್ಮದಿಯ ಕೊರತೆ ಬರ್ಬೋದು. 14, 15, 16, 17, 18 ನಿರಂತರವಾಗಿ 5 ದಿನಗಳು, 14ರಿಂದ 18ರವರೆಗೆ 5 ದಿನಗಳಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಅಲ್ಲಿ ವಿಶೇಷವಾಗಿ ಸಪ್ತಮ ಮತ್ತು ಷಷ್ಠದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ.
ವ್ಯಾಪಾರ, ವೃತ್ತಿ, ಉದ್ಯೋಗ ಬಹಳ ಅನುಕೂಲವಾಗಿರುತ್ತೆ. ಸೂರ್ಯ ಚಂದ್ರ ಬೆಂಬಲ, ಗುರುವಿನ ಬೆಂಬಲದಿಂದ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ, ಭೂಮಿ ಮನೆ ಕೊಳ್ಳುವಂಥ ವಿಚಾರ, ಯಾವುದೇ ರೀತಿಯ ಪ್ರಮುಖ ಒಪ್ಪಂದ ರಿಜಿಸ್ಟ್ರೇಷನ್ ಮಾಡೋದು, ಇವೆಲ್ಲದಕ್ಕೂ ಈ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅಲ್ಲಿ ಗ್ರಹ ಅನುಕೂಲಗಳು ಬಹಳ ಅತ್ಯುತ್ತಮವಾಗಿರುತ್ತೆ. ಜೀವಮಾನದ ಮಹತ್ವದ ಸಾಧನೆ ಅಂತಹ ಘಟನೆಗಳು 14ರಿಂದ 18ರ ಅವಧಿಯಲ್ಲಿ ಜರುಗಬಹುದಾಗಿದೆ. ಇನ್ನು ನಿಮ್ಮ ಏನಾದರೂ ಪ್ರಮುಖವಾದ ಗೋಲ್ ಇದ್ದರೆ ಅದನ್ನು ನೀವು ಈಗ ತಲುಪಲಿಕ್ಕೆ ಈ 5 ದಿನಗಳು ಸಹಕಾರಿ ಆಗಲಿವೆ. ಹಾಗಾಗಿ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. 19, 20 ನಿಮ್ಮ ಪಾಲಿಗೆ ಅಷ್ಟು ಉತ್ತಮ ಇಲ್ಲ. 19, 20ರಲ್ಲಿ ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು, ಭಿನ್ನಾಭಿಪ್ರಾಯ ಬರುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು, ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ. 21, 22 ಹಾಗೆ ಅಷ್ಟು ಉತ್ತಮ ಇಲ್ಲ. ಖರ್ಚುಗಳು ಜಾಸ್ತಿ, ಆದಾಯದ ಕೊರತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹೊಟ್ಟೆ ನೋವು, ಅಜೀರ್ಣ ಅಥವಾ ಹವಾಮಾನ ವೈಪರೀತ್ಯದ ತೊಂದರೆಗಳು ಆರೋಗ್ಯದಲ್ಲಿ ಏರುಪೇರು ತರಬಹುದಾಗಿದೆ. ಹಣಕಾಸು ಅಷ್ಟು ಉತ್ತಮವಾಗಿ ಇರುವುದಿಲ್ಲ 21, 22ಕ್ಕೆ. 23, 24, 25, 26 ನಿರಂತರವಾಗಿ 4 ದಿನಗಳು ಅಲ್ಲಿ ಕರ್ಮ ಮತ್ತು ಲಾಭದಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಸಿದ್ಧಿಯನ್ನು ಕೊಡಲಿದ್ದಾನೆ. 23ರಿಂದ 26ರಲ್ಲಿ ಅನೇಕ ರೀತಿಯ ಮಹತ್ವದ ಘಟನೆಗಳು ಜರುಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ಅನಿರೀಕ್ಷಿತ ಲಾಭಗಳು, ನಿರೀಕ್ಷಿತ ಲಾಭಗಳು ಎಲ್ಲ ಬರಲಿವೆ. ದೂರ ಪ್ರಯಾಣ ಅಥವಾ ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ. ನಿಮ್ಮ ನಿಮ್ಮ ವೃತ್ತಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಪ್ರಗತಿಯ ಒಂದು ಯಾವುದೇ ರೀತಿಯ ಶುಭ ಚಿಹ್ನೆಗಳು ಅಥವಾ ಪ್ರಶಸ್ತಿ ಪುರಸ್ಕಾರಗಳು ಕೆಲವೊಬ್ಬರಿಗೆ ಒಲಿದು ಬರ್ಬೋದಾಗಿದೆ. ಹಾಗಾಗಿ 4 ದಿನಗಳ ಸದುಪಯೋಗ ಪಡಿಸಿಕೊಳ್ಳಿ. ಇನ್ನು 27, 28 ಅಷ್ಟೇನು ಉತ್ತಮ ಇಲ್ಲ. ಕಷ್ಟ ನಷ್ಟಗಳ ಸಾಧ್ಯತೆ, ವಿರುದ್ಧವಾದ ಪರಿಣಾಮಗಳಾಗುವಂಥದ್ದು, ಬಂಧುಗಳ ಜೊತೆಗೆ ಕಲಹ, ಮಿತ್ರರ ಜೊತೆಗೆ ಕಲಹ ಅಥವಾ ಮನೆಯಲ್ಲಿ ಹಿರಿಯರ ಜೊತೆಗೆ ಸಹ ವಾಗ್ವಾದ ಆಗುವಂಥದ್ದು. ಹಾಗೆ 27, 28 ಇಂತಹ ವಿಚಾರ ಎಚ್ಚರಿಕೆ. 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ, ಯಶಸ್ಸು, ಜಯ ಲಾಭ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕೈಗೂಡಲಿವೆ. ದೂರ ಪ್ರಯಾಣ, ಯಾತ್ರೆ ಹೋಗುವಂಥ ಅವಕಾಶ, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಪ್ರಭಾವಶಾಲಿ ವ್ಯಕ್ತಿಗಳ ಸಹಾಯ ನಿಮಗೆ ಸಿಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಜಯ ನಿಮಗೆ ಸಿಗುವಂಥದ್ದು, ಅಥವಾ ಕೌಟುಂಬಿಕವಾದ ಯಾವುದೇ ವಿವಾದಗಳು ಅಥವಾ ಕೋರ್ಟ್ ಕಚೇರಿ ಯಾವುದೇ ರೀತಿಯ ವಿವಾದಗಳು ನಿಮ್ಮ ಪರವಾಗಿ ವಿಜಯ ಆಗುವಂಥ ಘಟನೆಗಳು. ಹಾಗಾಗಿ ಅನೇಕ ಶುಭ ವಾರ್ತೆಗಳನ್ನು ಈ ದಿನ ಕೇಳ್ಬೋದಾಗಿದೆ 29, 30ರಲ್ಲಿ. ಇವೆಲ್ಲವೂ ಚಂದ್ರನ ಅನುಕೂಲತೆ ನಿಮಗೆ ಜೂನ್ 1ರಿಂದ 30ರವರೆಗೆ ಯಾವ ದಿನಗಳಲ್ಲಿ ಇದೆ, ಯಾವ ದಿನಗಳಲ್ಲಿ ಇಲ್ಲ ಅನ್ನೋದರ ಒಂದು ಸಂಕ್ಷಿಪ್ತ ವಿಚಾರಗಳನ್ನು ತಿಳಿದುಕೊಂಡಿದ್ದು. ಚಂದ್ರನ ಬೆಂಬಲ ಇಲ್ಲದೇ ಇದ್ದರೂ ಸಹ ನಿಮಗೆ ಇರುವಂತಹ ಒಂದು ಗುರುವಿನ ಅನುಕೂಲ, ರವಿಯ ಅನುಕೂಲ, ಶುಕ್ರನ ಅನುಕೂಲ ತಿಂಗಳ ಪೂರ್ತಿ ಖಂಡಿತ ಇದ್ದೇ ಇರುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂತಹ ಬಣ್ಣಗಳು ತಿಂಗಳ ಪೂರ್ತಿ ನಿಮಗೆ ರವಿಯ ಅನುಕೂಲ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅಲ್ಲಿ ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಅನುಕೂಲ ಇದೆ, ಎಲ್ಲೋ ಗುರುವಿಗೆ ಸಂಬಂಧಿಸಿದ ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ಜೊತೆಗೆ ಸಂಖ್ಯೆ 3 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇಲ್ಲದೆ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಅಲ್ಲದೆ ನಿಮಗೆ ಬುಧನ ಅನುಕೂಲ ನಿಮಗೆ ತಿಂಗಳ 22ರವರೆಗೂ ಬುಧನ ಅನುಕೂಲವಾಗಿರ್ತಾನೆ. ಹಾಗಾಗಿ ಜೂನ್ 22ರವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಬಳಸ್ಕೊಳ್ಬೋದು. ಹಾಗಾಗಿ ಆರೆಂಜ್, ಗ್ರೀನ್, ಯೆಲ್ಲೋ, ವೈಟ್ ಬಣ್ಣ ಜೊತೆಗೆ ಸಂಖ್ಯೆ 1 5 3 6 1 3 5 6 ಅಂಕನ್ನು ಬಳಸ್ಕೊಳ್ಳಿ. ಇನ್ನು ನಿಮಗೆ ಆಗಲೇ ಹೇಳಿದಂತೆ ಶನಿ, ರಾಹು, ಕೇತುಗಳು ವಿರುದ್ಧವಾಗಿರ್ತಾರೆ ಅದು ತಿಂಗಳು ಪೂರ್ತಿ. ಹಾಗಾಗಿ ಅದನ್ನು ಎದುರಿಸಬೇಕಾಗತ್ತೆ.
ಹಾಗಾಗಿ ಅಂತಹ ಒಂದು ವಿಚಾರ ಬಂದಾಗ ನೀವು ವಿಶೇಷವಾಗಿ ಗಣೇಶ, ದೇವಿ, ಸುಬ್ರಹ್ಮಣ್ಯ ಅಥವಾ ನಾಗರಾಜರು, ನರಸಿಂಹಸ್ವಾಮಿ, ಹನುಮಾನ್ ಮುಂತಾದ ಭಕ್ತಿ ಮಾಡಬೇಕು. ಹನುಮಾನ್ ಚಾಲೀಸ ಓದು, ಹನುಮಾನ್ ಚಾಲೀಸದ ಪಠನೆ, ಹನುಮಾನ್ ಅಷ್ಟೋತ್ತರ ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಮುಂತಾದ ಭಕ್ತಿ ಮಾರ್ಗವನ್ನು ಅನುಸಾರ ಮಾಡಿಕೊಳ್ಳಿ. ಅಥವಾ ಸಾಧ್ಯವಾದಷ್ಟು ಯಾವುದೇ ರೀತಿಯ ಧಾರ್ಮಿಕ ಕ್ಷೇತ್ರಗಳ ಸಂದರ್ಶನ, ಯಾತ್ರೆ, ಪ್ರವಾಸ ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ದಾನ ಧರ್ಮಾದಿಗಳನ್ನು ಮಾಡೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ಜೂನ್ ತಿಂಗಳಲ್ಲಿ ಅನುಕೂಲವಾದಂಥ ಹಲವಾರು ಜೀವಮಾನದ ಸಾಧನೆಗಳು ಈ ಸಿಂಹರಾಶಿಯವರ ಜೀವನದಲ್ಲಿ ಆಗಲಿವೆ. ಅನೇಕ ರೀತಿಯ ಗ್ರಹಗಳಿಂದ ನಿಮಗೆ ಶುಭ, ಲಾಭ, ಯಶಕೀರ್ತಿ, ಜಯಗಳು ಸಿದ್ಧಿಯಾಗುವಂಥ ಅವಕಾಶ ಜೂನ್ ತಿಂಗಳಲ್ಲಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇವೆಲ್ಲರಿಗೆ ನಿಮ್ಮ ವಾಹಿನಿಯ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಕ್ಕಾಗಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.